ಸ್ನೇಹಿತರೆ ನಮಸ್ಕಾರ. ಕೇದಾರ್ನಾಥ್ ಯಾತ್ರೆ ಮುಗಿಸಿ ಬಂದಿದ್ದೀನಿ. ಕೇದಾರ್ನಾಥ್ ಯಾತ್ರೆ ಆದಮೇಲೆ ನನ್ನ ರಥಕ್ಕೆ ಒಂದಷ್ಟು ಮುತುವರ್ಜಿ ಮಾಡೋದಿದೆ. ಒಂದು ಏಳು ಸಾವಿರ ಕಿಲೋಮೀಟರ್ ಮುಂಚೆ ಒಂದು ಸ್ವಲ್ಪ ಓಡಿತ್ತು. ಸೊ ಹಂಗಿದ್ರು ಹತ್ತು ಸಾವಿರಕ್ಕೆ ನನ್ನ ಲೆಕ್ಕಾಚಾರ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್, ಸಾವಿರದ ಮುನ್ನೂರು ಕಿಲೋಮೀಟರ್ ಜಾಸ್ತಿ ಓಡಿದೆ. ಸೊ ಇದನ್ನ ಸರ್ವಿಸ್ ಮಾಡಿಸ್ಬೇಕಿತ್ತು. ಒಂದು ಶೋರೂಮ್ ಬಿಡೋ ಆಪ್ಷನ್ ಇತ್ತು, ಮಹೀಂದ್ರಾ ಶೋರೂಮ್ಗೆ. ಇನ್ನೊಂದು ನಮ್ಮ ಕನಕಪುರ ಲೋಕಲಲ್ಲೇ ಮಾಡಿಸೋದಿತ್ತು. ಬರೀ ಆಯಿಲ್ ಚೇಂಜ್ ಆಗಿದ್ರೆ ಅಲ್ಲಿ ಮಾಡಿಸ್ಬೋದಿತ್ತು. ಒಂದಷ್ಟೆಲ್ಲ ಚೆಕಪ್ ಆಗ್ಬೇಕಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ ಒಬ್ರು ಲಯನ್ಸ್ ಕ್ಲಬ್ ಇಂದ ಸಜೆಸ್ಟ್ ಮಾಡಿದ್ರು. ನನ್ನ ಫ್ರೆಂಡೇ ಇದ್ದಾರೆ, ಬೆಂಗಳೂರು ಬೊಮ್ಮಸಂದ್ರ. ಬೊಮ್ಮಸಂದ್ರ ಇಂದ ಮುಂದೆ ಎಂಥದ್ದು ನಗರ ಅಂತ ಬರುತ್ತೆ, ಕುಶಾಲ್ ನಗರ ಏನೋ ಬರುತ್ತೆ. ನಾನು ಎಕ್ಸಾಕ್ಟ್ ಆಗಿ ಅಡ್ರೆಸ್ ಹೇಳ್ತೀನಿ ಅಲ್ಲಿಗೆ ಹೋದ್ಮೇಲೆ. ಪ್ರಣವ್ ಆಟೋಮೋಟಿವ್ ಅಂತ ಹೇಳಿ, ಬೋಷ್ ಕಾರ್ ಸರ್ವಿಸ್ ಅಂತೇನೋ ಇದೆ ಹೆಸರು, ನಾನು ನೋಡಿದೆ ಗೂಗಲ್ ಮ್ಯಾಪ್ಸಲ್ಲಿ. ಸೊ ಅವ್ರು ರೆಫರ್ ಮಾಡಿದ್ರು, ನಿಮಗೆ ಶೋರೂಮ್ಗಿನ್ನ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತಾರೆ, ಹೊರಗಡೆಗಿನ್ನ ತುಂಬ ಒಳ್ಳೊಳ್ಳೆ ಮೆಕ್ಯಾನಿಕ್ಸ್ ಇದ್ದಾರೆ, ಆಮೇಲೆ ಎಲ್ಲಾನು ಒಂದೇ ಕಡೆ ಸಿಗತ್ತೆ. ಅದಕ್ಕೆ ಫೋನ್ ಮಾಡಿದೆ, ಸರ್ ಬನ್ನಿ, ಭಾಳ ಖುಷಿ ಕೇದಾರ್ನಾಥ್ಗೆ ಹೋಗಿ ಬಂದಿರತಕ್ಕಂಥ ಗಾಡಿ ಸರ್ವಿಸ್ ಮಾಡೋದ್ರಲ್ಲಿ ನಮಗೂ ಖುಷಿ ಇರತ್ತೆ ಅಂತ ಹೇಳಿ ಬನ್ನಿ ಅಂತ ಹೇಳಿದ್ರು. ಸೊ ಹೊರಟಿದ್ದೀನಿ, ನಿಮಗೂ ಎಲ್ಲ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ, ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. Pranav Automotive Bosch service, Bosch car service.
Oh sir, surprise sir. ನೀವು Travelling Trekker Arun sir ಅಲ್ಲ? ಓ, ತುಂಬ ಖುಷಿ ಆಯ್ತು ಸರ್. ನಮ್ಮ ವರ್ಕ್ಶಾಪ್ವರೆಗೂ
ಬನ್ನಿ
ಸರ್ ನಮಸ್ಕಾರ. ತುಂಬ ಖುಷಿ ಆಯ್ತು ಸರ್. ನಮ್ಮ ವರ್ಕ್ಶಾಪ್ವರೆಗೂ ನೀವು ಹುಡ್ಕೊಂಡು ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ.
ಹತ್ರಿ ಕಳಿಸ್ಕೊಡೋಣ.
ಓ ಹೌದಾ, ವಾವ್, ಸೂಪರ್ ಸೂಪರ್.
ಹತ್ರಿ ಕಳಿಸ್ಕೊಟ್ಟ
ನಮ್ಮ ಮುದುವಾಡಿ ಬಂದ್ರಿ ಅಲ್ವಾ? ಹಾಂ ಹಾಂ, ಸೂಪರ್.
ನನ್ನ ಲಯನ್ ಮೆಂಬರ್, ಕೋ ಲಯನ್ ಮೆಂಬರ್ ಅವನು.
ಹಾಂ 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 ಹಾಂ
ಕೇದಾರ್ನಾಥ್ ಹೋಗಿದೆ, ನೋಡ್ ನೋಡ್ತಾ ಇದ್ದೀರಾ ಸೀರೀಸ್ ಅನ್ಕೊಂಡಿದ್ದೀನಿ.
ಹಾಂ ಸರ್. ಓ ನೈಸ್. ನಾನು ನೋಡಿದೆ ನೋಡಿದೆ ಸರ್ ನಿಮ್ಮದೆಲ್ಲ. ಹೌದು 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 ಹೌದು.
ಸೊ ಜೈಲೋದಲ್ಲಿ ಬಂದಿದ್ದಾರೆ.
ಹಾಂ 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 ಹಾಂ
ಸೊ ಆಲ್ಮೋಸ್ಟ್ ಎಲ್ಲ ಹತ್ತು ಸಾವಿರ ಕ್ರಾಸ್ ಆಗಿದೆ.
ಓಕೆ,
ಸೊ ಇವಾಗ ನಿಮ್ಮ ಹ್ಯಾಂಡ್ ಓವರಿಗೆ ಕೊಡ್ತಾ ಇದ್ದೀನಿ ಗಾಡಿನ.
ಖಂಡಿತ ಸರ್, ಖಂಡಿತ ಖಂಡಿತ. ಅಲ್ಲ, ನೀವು ಬಂದಿರೋದು ನಮ್ಗೆ ಖುಷಿ ಆಗ್ತಾ ಇದೆ ಸರ್. ಆ್ಯಕ್ಚುಲಿ ನೀವು ಬಂದಿರೋದು ಖುಷಿ ಆಗ್ತಾ ಇದೆ ಸರ್. ಎಷ್ಟು ಟೆನ್ ತೌಸಂಡ್ ನೋಡಿದ್ಯಾ sir?
Ten eleven point two three ಆಗ್ಬಿಟ್ಟಿದೆ, cross ಆಗಿದೆ.
ಹಾಂ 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 ಹಾಂ. So Kanakapura to Kedarnath.
Kanakapura to Kedarnath almost ಒಂದು ಟ್ವೆಂಟಿ ಫೋರ್ ಡೇಸ್ ಮುಗಿಸಿ ಬಂದಿದ್ದೇವೆ ನಾವು.
Great sir, great sir. ಹಾಂ
ಸೊ ಒಂದಷ್ಟು ನನಗೆ ನೋಟಿಸ್ ಆಗಿರುವಂಥ ಒಂದಷ್ಟು ಮೈನರ್ ಪಾಯಿಂಟ್ಸ್ ಇದೆ, ಅದ್ರ ಮೇಲೆ ನೀವು ಅದೇನು ಡಿಟೆಕ್ಟ್ ಮಾಡ್ತೀರಾ ಪತ್ರಿ ಹೇಳ್ತಾ
ಹ್ಞೂ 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 ಖಂಡಿತವಾಗ್ಲೂ ಸರ್, ಖಂಡಿತ. ಮನೀಶ್ ಬನ್ನಿ ಸರ್, ಪ್ಲೀಸ್.
ಅಂತ ಹಾಂ
Okay, fine. Please have a seat.
Yeah Yes
I'll talk to the advisor. Have a seat.
Manish ಕೂತ್ಕೋ. Arun sir, Manish ಅಂತೇಳಿ ನಮ್ಮಲ್ಲಿ ಸೀನಿಯರ್ ಸರ್ವಿಸ್ ಅಡ್ವೈಸರ್ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಸೊ ನಿಮ್ಮ ವೆಹಿಕಲ್ ಅವರೇ ಟೇಕ್ ಕೇರ್ ಮಾಡ್ತಾರೆ.
ಇವರು ಇವಾಗ ಇಲ್ಲ ಅವರು.
ಸೊ ಏನೇ ಏನೇ ಅಬ್ಸರ್ವೇಷನ್ಸ್ ಇದ್ದರೂ ನೀವು ಜೊತೆ ಡಿಸ್ಕಸ್ ಮಾಡ್ಬೋದು.
ಓಕೆ ಮನೀಶ್ ಅವರು ಪ್ರತಿಯೊಂದನ್ನು.
ಸರ್, ನಿಮಗೆ ಒಂದು Pranav automotive Bosch car service ಅಂದರೆ ಒಂದು ಬ್ಯಾಟ್ರಿ ಟೆಸ್ಟಿಂದ ಹಿಡಿದು, ಬ್ಯಾಟ್ರಿ ಟೆಸ್ಟ್, ಓಕೆ, ಬ್ಯಾಟ್ರಿ ಚಾರ್ಜಿಂಗಿಂದ ಹಿಡಿದು, ಒಂದು ಪಂಚರಿಂದ ಹಿಡಿದು, ನಿಮಗೆ ಸರ್ವೀಸ್, ಏನು alignment, balancing, A C work, denting work, painting work, ಹಾಗೆ ನಮ್ಮಲ್ಲಿ ತ್ರೀ ಎಮ್ ಪಾಲಿಷಿಂಗ್ ಇದೆ, ಇಂಟೀರಿಯರ್ ಕ್ಲೀನಿಂಗ್ ಇದೆ, so silencer coating, under chassis coating.
ಓಕೆ ಓ ಓ okay
So ಸಾಕಷ್ಟು ಒಂದು ನಾಲ್ಕೈದು ಗಾಡಿ ಸಹ ನಾವೇ ಮಾಡಿಫಿಕೇಶನ್ ಎಲ್ಲ ಮಾಡಿದ್ದೀವಿ.
ಪ್ರತಿಯೊಂದು.
ಒಂದು ಅದ್ರಲ್ಲಿ ನಾನೇ ಯೂಸ್ ಮಾಡ್ತಾ ಇದ್ದೀನಿ ಒಂದು ಬಲೆನೋ, ನಾನು ನಿಮ್ಗೆ ತೋರಿಸ್ತೀನಿ ಸರ್.
ಹೌದಾ? ಓಕೆ ಸರ್, ಇವಾಗ ಇವಾಗ ನಾವೇನು ಕಂಪ್ಲೇಂಟ್ ಹೇಳಿದ್ದೀವಿ, ಇವಾಗ ನೀವು ಗಾಡಿನ ರ್ಯಾಂಪ್ ಹಾಕ್ ಮುಂಚೆನೇ ಇದೆಲ್ಲ ಚೆಕ್ ಮಾಡಿಬಿಡ್ತೀರಿ.
ಹಾಂ ಸರ್.
ಇವಾಗ ಅವ್ರು ಬಂದರು
ಸರ್, ಫಸ್ಟ್ ನಮ್ಮದು ಬೇಸಿಕಲ್ ಚೆಕಪ್ ಇರುತ್ತೆ ಸರ್.
ಹೆಡ್ಲೈಟಿಂದ ಹಿಡಿದು.
ಹೆಡ್ಲೈಟಿಂದ, ಲೈಟ್ಸಿಂದ ಹಿಡಿದು, ಎಲ್ಲ ಫ್ಲೂಡ್ಸಿಂದ ಹಿಡಿದು, ನಿಮ್ಮ engine oil, coolant, wiper fluid, brake fluid, ಮತ್ತು ಎಲ್ಲ ಲೈಟ್ಸ್, ಹೆಡ್ ಲ್ಯಾಂಪ್ ಇರ್ಬೋದು, ಫಾಗ್ ಫಾಗ್ ಲ್ಯಾಂಪ್ ಇರ್ಬೋದು, ಇಂಡಿಕೇಟರ್ಸ್ ಇರ್ಬೋದು, ಇದೆಲ್ಲ ನಾವು ಫಸ್ಟ್ ಒಂದು ಬೇಸಿಕಲ್ ನಮ್ದೊಂದು ಚೆಕಪ್ ಇದೆ, ಅದೆಲ್ಲ ಚೆಕ್ ಮಾಡ್ತೀವಿ.
ಓಕೆ ಓಕೆ
ನೆಕ್ಸ್ಟ್ ಬ್ರೇಕ್ಸ್ ಇರ್ಬೋದು, ಕ್ಲಚ್ ಇರ್ಬೋದು. ಸೊ ಇದೆಲ್ಲ ಫಸ್ಟ್ ನಮ್ದೊಂದು ಚೆಕ್ ಪಾಯಿಂಟ್ ಇದೆ.
ಓಹೋ
ಆಸ್ ಪರ್ ನಮ್ಮ ಚೆಕ್ ಪಾಯಿಂಟ್ ಫಸ್ಟ್ ನಮ್ಮ ಚೆಕ್ ಮಾಡಿ, ಏನೋ ನಿಮ್ದು ಏನಾದರೂ ಇಂಜಿನ್ ಆಯಿಲ್ ಅದೆಲ್ಲ ಏನೋ ಸ್ಕ್ರಾಪ್ ಏನಾದರೂ ಆಗಿತ್ತಂದ್ರೆ, ಏನೋ ನೀವು ಹೇಳಿದ್ರಿ ನೀವು ಮೋರ್ ದ್ಯಾನ್ ಲೆವೆನ್ ತೌಸಂಡ್ ಓಡಿದೆ ಅಂತೇಳಿ.
ಹೌದು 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 ಹೌದು
ಸೊ ಅದು ಮಸ್ಟ್ should ನಾವು ಚೇಂಜ್ ಮಾಡಬೇಕಾಗುತ್ತೆ.
Okay
Engine oil, oil filter, air filter ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾವು ಚೇಂಜ್ ಮಾಡಿ ನೆಕ್ಸ್ಟ್ ನೀವು ಹೇಳಿದ ಕಂಪ್ಲೇಂಟ್ಸ್ಗಳು ನಾವು ರಾಂಪಲ್ಲಿ.
ಆಮೇಲೆ ಆಮೇಲೆ ಅಟೆಂಡ್ ಮಾಡ್ತೀವಿ.
ಹೌದು ಹೌದು. ಲೀಕೇಜ್ ಚೆಕ್ ಮಾಡಿ. ಫಿಲ್ಟರ್ ಫುಲ್ ಬ್ಲಾಕ್ ಆಗಿಬಿಟ್ಟಿದೆಯಲ್ಲ ಸರ್?
ಹ್ಞೂ ಕನಕ್ಪುರದಿಂದ ಕೇದಾರ್ನಾಥ್ವರೆಗೂ ಏನೇನು ಧೂಳಿತ್ತು ಎಲ್ಲ ತುಂಬಿಕೊಂಡಿದೆ ಒಳಗಡೆ. ಸರ್, ಇಲ್ಲಿ ನೀವು ಎಲ್ಲ ಥರ ವೆಹಿಕಲ್ನು ಹ್ಯಾಂಡಲ್ ಮಾಡ್ತೀರಾ?
ಹಾಂ ಸರ್, ಎಲ್ಲ ಥರ ವೆಹಿಕಲ್ಸ್ ಮಾಡ್ತೀವಿ ಸರ್. ಮಾರುತಿಯಿಂದ ಮರ್ಸಿಡೀಸ್ವರೆಗೂ, ಸ್ಮಾಲ್ ಕಾರಿಂದ ಪ್ರೀಮಿಯಂ ಕಾರ್ಸ್ವರೆಗೂ ಎಲ್ಲ ರೀತಿ ವೆಹಿಕಲ್ ಸರ್ವಿಸ್ ಆಗುತ್ತೆ.
ಓಕೆ ಪ್ರತಿಯೊಂದನ್ನು ಸರ್ವಿಸ್ ಮಾಡಿ.
ಹೌದು, ನೀವು ನೋಡ್ತಾ ಇರ್ಬೋದು, ಲೈಕ್ G L S service ಆಗ್ತಾ ಇದೆ.
ಅದೇ ಅದಕ್ಕೆ ಅದೇ ಅದು ನೋಡೇ G L S. ಹೌದು.
ಹಾಂ ಸರ್.
ಸೊ ಇದು ಸರ್ವಿಸ್ಗೆ ಬಂದಿರೋದು.
ಹೌದು ಹೌದು ಸರ್, ಹೌದು.
ಸರ್ ಚಂದ್ರ ಅವರೇ, ಡೈಲಿ ಎಷ್ಟು ವೆಹಿಕಲ್ ಬರುತ್ತೆ ನಿಮ್ಮ ಹತ್ರ?
ಹಾಂ ಸರ್. Sir, average per day twenty five vehicle ತನಕ ಇದೆ ಸರ್.
ಟ್ವೆಂಟಿ ಫೈವ್ ವೆಹಿಕಲ್ಸ್ ಬರುತ್ತೆ.
ಹೌದು ಸರ್, ಹೌದು ಸರ್.
ಎಲ್ಲ ಮಾಡೆಲ್ ಎಲ್ಲ ಕಂಪ್ನೀಸ್ದು ಬರುತ್ತೆ.
ಎಲ್ಲ ಮಾಡಲ್ ಎಲ್ಲ ಮಾಡಲ್ ಎಲ್ಲ ಥರದ ವೆಹಿಕಲ್ಸ್ ಸಹ ನಮ್ಮಲ್ಲಿ ಬರುತ್ತೆ ಸರ್.
ಈಗ ನಾನು ನೋಡಿದೆ ನಿಮ್ಮ ಇದು ತುಂಬ ವೆಹಿಕಲ್ಸ್ ಇದೆ.
ಹಾಂ ಸರ್. ಹಾಂ ಸರ್.
ಹೋಗ್ಬೋದಾ ಒಂದು ರೌಂಡು? ಏನೇನಿದೆ, ಏನೇನು ಫೆಸಿಲಿಟೀಸ್ ಇದೆ ನಿಮ್ಮ ಹತ್ರ, ಹಾಂ, ಏನೇನು ಪೇಂಟಿಂಗಿಂದ ಹಿಡಿದು.
ಖಂಡಿತ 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 ಬನ್ನಿ ಸರ್, ಖಂಡಿತ ಬನ್ನಿ. ನನ್ನ ನಮ್ಮ ಫೆಸಿಲಿಟಿ ನಿಮಗೆ ನಾನು ಒಂದ್ಸರಿ ತೋರಿಸ್ತೀನಿ, ದಯವಿಟ್ಟು ಬನ್ನಿ ಸರ್. ನೀವು ನೋಡ್ಬೋದು ಹಾಗೆ ನಮ್ಮಲ್ಲಿ ಇದು ಟೂಲ್ ರೂಮ್ ಬರುತ್ತೆ, ಅದು ಎಲೆಕ್ಟ್ರಿಕಲ್ ರೂಮ್ ಬರುತ್ತೆ.
ಓಕೆ.
ನಮ್ಮಲ್ಲಿ ಒಟ್ಟು ಆರು ಹೈಡ್ರಾಲಿಕ್ ಲಿಫ್ಟ್ ಇದೆ, ಸೊ ಸಿಕ್ಸ್ ಹೈಡ್ರಾಲಿಕ್ lift ಇದೆ.
ಸಿಕ್ಸ್ ಓಕೆ.
ಮತ್ತು ಹದಿನೈದು ವರ್ಕಿಂಗ್ ಬೇ ಬೇ ಇದೆ, ವರ್ಕಿಂಗ್ ಬೇ ಇದೆ.
ಹದಿನೈದು ಓಕೆ, ವರ್ಕಿಂಗ್ ಬೇ.
ಓಕೆ, ಹಾಂ, ಸಿಕ್ಸ್ ಹೈಡ್ರಾಲಿಕ್ ಲಿಫ್ಟ್ ಇದೆ.
ಹಾಂ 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 ಹಾಂ
ಓಕೆ, ಸೊ ಇಲ್ಲಿ ನಮ್ಮಲ್ಲಿ ಎಲ್ಲ ರೀತಿ ವೆಹಿಕಲ್ ಸಹ ಸರ್ವಿಸ್ ಆಗುತ್ತೆ ಕಂಪ್ಲೀಟ್.
ಓಕೆ.
ಸೊ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಬಾಡಿ ಶಾಪ್ ಇದೆ.
ಏನಿದು?
ಸೊ ಇದೆಲ್ಲ ಬಾಡಿ ಶಾಪ್ ಅಂದರೆ ಡೆಂಟಿಂಗ್ ಆ್ಯಂಡ್ ಪೇಂಟಿಂಗ್ works.
ಹಾಂ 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 ಫಿಸಿಕಲಿ ಫಿಸಿಕಲಿ ಡ್ಯಾಮೇಜ್ ಆಗಿರೋದು.
So ಇದು ಐದು ರ್ಯಾಂಪ್, ಹೌದು ಹೌದು ಹೌದು, ಐದು ರ್ಯಾಂಪ್ ಅನ್ನು ನಾವು ಸರ್ವಿಸ್ಗೋಸ್ಕರ, ಮೆಕ್ಯಾನಿಕಲ್ ವೆಹಿಕಲ್ಸ್ಗೋಸ್ಕರ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಒಂದು ಎರಡು ರ್ಯಾಂಪ್ ಆಕ್ಷನ್ ರಿಪೇರ್ಗೋಸ್ಕರ ನಾವು ಯೂಸ್ ಮಾಡ್ತೀವಿ. ಜಸ್ಟ್ ಇವಾಗ ಎಸ್, ಇದು ಡೆಂಟ್ ಪುಲ್ಲರ್ ಇದೆ ಸರ್.
ಸೊ ಇದೆಲ್ಲ ಫಿಸಿಕಲಿ ಡ್ಯಾಮೇಜ್ ಆಗಿರುವಂಥದ್ದು. ಏನು ಮೆಷಿನ್ ಇದೆ ಇದೆಲ್ಲ?
ಇದು ಮಿಗ್ ವೆಲ್ಡಿಂಗ್ ಅಂತ ಹೇಳಿ, ಮಿಗ್ ವೆಲ್ಡಿಂಗ್ ಅಂತ ಹೇಳಿ.
ಮಿಗ್ ವೆಲ್ಡಿಂಗ್, ಮಿಗ್ ವೆಲ್ಡಿಂಗ್ ಅಂತ. ಓಕೆ.
ಸೊ ಇದು ಡೆಂಟ್ ಪುಲ್ಲರ್ ಅಂತ ಹೇಳಿ. ಸೊ ಎಸ್ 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 ನಮ್ಮ ಈ workshop completely fully equipped workshop
ಓ, ಇದು ಡೆಂಟ್ ಪುಲ್ಲರಾ ಇದು? ಹಾಂ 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 ಇದೇನಾಗಿತ್ತು ಇದು?
ಸರ್. ಇದು ಲೆಫ್ಟ್ ಸೈಡ್ ಫುಲ್ ಇಂಪ್ಯಾಕ್ಟ್ ಆಗಿತ್ತು.
ಲೆಫ್ಟ್ ಸೈಡೆಲ್ಲ ಡ್ಯಾಮೇಜ್ ಆಗಿದೆ.
ಹೌದು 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 ಬಲೋಣ ಸರ್, ಬಲೋಣ, ಹೊಸ ಬಲೋಣ.
ಬೆಲೆನೋ ಅಲ್ಲ?
ನಾನು ನಿಮ್ಗೆ ಹೇಳಿದ್ದಲ್ಲ sir, A C gas machine ಅಂತೇಳಿ. ಸೊ ಇದೆ ಎ ಸಿ ಗ್ಯಾಸ್ ಮಿಷಿನ್. ಹಾಂ ಸರ್, ಹಾಂ A C fill ಮಾಡೋದು.
ಓಹ್, ಎ ಸಿ ಫಿಲ್ ಮಾಡೋದಾ? A C fill ಮಾ
ಮತ್ತು ಇದರಲ್ಲಿ ಯಾವುದೇ ಲೀಕೇಜ್ ಇದ್ದರೆ ಸೊ ಇದರಲ್ಲಿ ಫೈಂಡ್ ಔಟ್ ಆಗುತ್ತೆ ನಮಗೆ.
ಲೀಕೇಜ್ ಇದ್ರೂ ಫೈಂಡ್ ಔಟ್ ಆಗುತ್ತೆ.
ಹೌದು, ಫೈಂಡ್ ಔಟ್ ಆಗುತ್ತೆ
ತುಂಬ ವೆಹಿಕಲ್ಸ್ ಇದೆ
ಸರ್. ಇದನ್ನು ಸರ್, ಇದು ಅಲೈನ್ಮೆಂಟ್ ಆಗ್ತಾ ಇದೆ ಸರ್, ಅಲೈನ್ಮೆಂಟ್ ಆಗ್ತಾ ಇದೆ.
ಸರ್. ಇದೇನಿದು ವೀಲ್ ಅಲೈನ್ಮೆಂಟಾ? ಹೌದಾ? ಓಕೆ.
ಹಾಂ ಸರ್, ಇದು ಹಂಟರ್ ಅಂತೇಳಿ alignment machine, Hunter Hunter ಅಂತೇಳಿ.
Hunter.
So Hunter alignment ಮಿಷಿನಲ್ಲೇ ಇದು ಕಾಸ್ಟ್ಲಿಯೆಸ್ಟ್ ಮಿಷಿನ್ ಇದು ಹಂಟರ್ ಅಂತೇಳಿ.
Okay. ಓ ಹೌದಾ?
ಹಾಂ ಹೌದು, ಅಲೈನ್ಮೆಂಟ್ ಮಾಡ್ತಾ ಇದ್ದಾನೆ ನಮ್ಮ ಹುಡುಗ.
ಹಾಂ
ಸೊ ಎವ್ರಿ ಅಲೈನ್ಮೆಂಟ್ ಆದ ತಕ್ಷಣ ಕಂಪ್ಯೂಟರೈಸ್ಡ್ ರಿಪೋರ್ಟ್ ಬರುತ್ತೆ.
ಓಕೆ.
ಹಾಂ ಸರ್,
ಸೊ ಒಳಗಡೆ ಬಂದಮೇಲೆ ನಮಗೇನು ಯೋಚನೆ ಇಲ್ಲ ಇಂಥದಕ್ಕೆ ಅಂಥದಕ್ಕೆ ಆಚೆ ಹೋಗಬೇಕು ಅಂತೇಳಿ.
ಹೌದು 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 ಸರ್, ಹೌದು ಸರ್.
ಎಷ್ಟು ಕಾರುಗಳು ಬಂದರೂ ತಗೊಂಡು.
ಸರ್, ತಗೊಂಡು ಸೇಮ್ ಡೇನೇ ಡೆಲಿವರಿ ಕೊಡುವಷ್ಟು ಎಕ್ವಿಪೈಡ್ ಏನು ಎಕ್ವಿಪ್ಮೆಂಟ್ಸ್ ಇದೆ, ಮತ್ತು ಕ್ವಾಲಿಫೈಡ್ ಟೆಕ್ನಿಷಿಯನ್ಸ್ ಇದ್ದಾರೆ.
ಹಾಂ ಓಕೆ.
ಇವನ್ ಪಾರ್ಟ್ಸ್ ಸಹ ಸೇಮ್ ಡೇನೇ ಆರ್ಗನೈಸ್ ಮಾಡುವಂಥ ನಮ್ಮಲ್ಲಿ ಪಾರ್ಟ್ಸ್ ಟೀಮ್ ಸಹ ಇದೆ.
ಓ ಹೌದಾ?
ಹೌದು ಸರ್.
ಒಟ್ಟು ಎಷ್ಟು ಜನ ಇದ್ದಾರೆ?
ಸೊ ಒಟ್ಟು ಮೂವತ್ತು ಜನ ಇದ್ದಾರೆ ಸರ್.
ಮೂವತ್ತು ಜನ.
ಹೌದು ಸರ್,
ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ.
ಇದ್ದಾರೆ ಇದ್ದಾರೆ ಸರ್. ಏನೊಂದು ಆಥರೈಸ್ಡ್ ಡೀಲರ್ಶಿಪ್ನಲ್ಲಿ ಯಾವ ರೀತಿ ಇರುತ್ತೆ ಸೇಮ್ ಹಾಗೆ ನಮ್ಮಲ್ಲಿ ನೀವು ನೋಡ್ಬೋದು.
ಓಕೆ. ಸೊ ಈಗ
ಫಸ್ಟ್ ರ್ಯಾಂಪ್ ಏನು ಬೆನ್ಸ್ ಅಂತ ಇದೆ, ಆ ಒಂದು ಬೆನ್ಸ್ ವೆಹಿಕಲ್ ಏನು ನಾವು ರ್ಯಾಂಪಿಗೆ ಹಾಕಿದ್ದೀವಿ, ಆ ರ್ಯಾಂಪ್ ಬಂದು ಕ್ವಿಕ್ ಸರ್ವಿಸ್ ಬೇ ಅಂತೇಳಿ.
ಹೌದು.
ಸೊ ಅಲ್ಲಿ ನಾವು ನೈಂಟಿ ಮಿನಿಟ್ಸ್ಗೆ ಒಂದು ಕ್ವಿಕ್ ಸರ್ವಿಸ್ ಮಾಡಿಕೊಡ್ತೀವಿ.
ಓ, ಅದು ಕ್ವಿಕ್ ಸರ್ವಿಸ್ ಬೇ ಅಂತನಾ ಅದು?
ಕ್ವಿಕ್ ಸರ್ವಿಸ್ ಬೇ ಅಂತೇಳಿ ನೈಂಟಿ ಮಿನಿಟ್ಸ್ಗೆ ಒಂದು ಸರ್ವಿಸ್ ಮಾಡಿಕೊಡ್ತೀವಿ.
ಅದು
ಹೌದು, ಇದು ನಿಮಗೆ ಒಂದು ತ್ರೀ ತೌಸಂಡ್ ಸ್ಟಾರ್ಟ್ ಆಗುತ್ತೆ sir. So based on engine litre capacity, engine oil litre capacity ಮೇಲೆ ಹೋಗುತ್ತೆ.
okay ಓಕೆ
ಈಗ three three point five litre ಅಂದರೆ ಮೂರು ಸಾವಿರ ರೂಪಾಯಿಗೆಲ್ಲ ನಾವು ಮಾಡ್ಕೊಡ್ತೀವಿ ಒಂದು ಕ್ವಿಕ್ ಸರ್ವಿಸ್.
ಓಕೆ.
ಸೊ ಕೆಲವೊಂದು ವೆಹಿಕಲ್ ಫೋರ್ ಪಾಯಿಂಟ್ ಫೈವ್ ಇದೆ, ಸಿಕ್ಸ್ ಇದೆ, ಸೆವೆನ್ ಇದೆ. ಆದರೂ ಡಿಪೆಂಡ್ ಆನ್ ಅದು ಪ್ರೈಸ್ ಸಹ ವೇರಿಯೇಷನ್.
ಅದು ಅಲ್ಲಿ ಡಿಪೆಂಡ್ ಆಗುತ್ತೆ.
ನಾನು ನಿಮಗೆ ಒಂದು ಬೆಸ್ಟ್ ಹೇಳ್ತೀನಿ. ಸಿ ಕೆಲವರೆಲ್ಲ ಏನು ಮಾಡ್ತಾರೆ ಪಾಪ, ನಮ್ಮ ಎಲ್ಲೋ ಬೋರ್ಡ್ ಇರ್ಬೋದು, ಬೇರೆ ಬೇರೆ ಇವರೆಲ್ಲ ಇರ್ಬೋದು, ಅವರೆಲ್ಲ ಏನು ಮಾಡ್ತಾರೆ, ಒಂದು ಶೆಲ್ಲಿಗೆ ಹೋಗೋಣ. ಈಗ ನಾನು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತಲ್ಲ, ದಯವಿಟ್ಟು ವೀಕ್ಷಕರು ತಪ್ಪು ತಿಳ್ಕೊಂಬೇಡಿ. ಒಂದು ಶೆಲ್ಲಿಗೆ ಹೋಗ್ತಾರೆ, ಒಂದು ಆಯಿಲ್ ಆಯಿಲ್ ಫಿಲ್ಟರ್ ರಿಪ್ಲೇಸ್ ಮಾಡ್ಬಿಡ್ತಾರೆ. ಇನ್ನೊಂದು ಕಡೆ ಹೋಗ್ತಾರೆ, ಇನ್ನೊಂದು ಏನೋ ಒಂದು ಮಾಡ್ತಾರೆ, ಎಕ್ಸ್ ವೈ ಝೆಡ್ ಹೋಗ್ತಾರೆ, ಏನೋ ಒಂದು ಮಾಡ್ಬಿಡ್ತಾರೆ. ಬಟ್ ಇಲ್ಲಿ ನಮ್ಮಲ್ಲಿ ಅದೇ ನೀವು ಕೊಡೋಂಥ ಪ್ರೈಸ್ಗೆ ಒಂದು ಕಂಪ್ಲೀಟ್ ಜನರಲ್ ಚೆಕಪ್ ಆಗುತ್ತೆ.
ಓ, ಸೊ ಹಾಗಿದ್ರೆ ನಾನು ಆ ಟೈಟ್ಲೇ ಹಂಗೆ ಕೊಡ್ಬೋದು, ಭಾಳ ಒಂದು ಒಂದು ಬೆಸ್ಟ್ ಪ್ರೈಸಲ್ಲಿ ಒಂದು best quality service ಅಂತಲೇ ಹೇಳ್ಬೋದು.
Yes sir, yes sir, ಖಂಡಿತವಾಗ್ಲೂ ಸರ್, ಖಂಡಿತ ಖಂಡಿತ.
ಹಾಂ, ಓಕೆ.
ನೀವು ಆ ರೀತಿ ಕೊಟ್ಟರೆ ಉತ್ಪ್ರೇಕ್ಷೆ ಆಗಲ್ಲ ಸರ್. ಹಾಂ ಸರ್, ಫಿಸಿಕಲಿ ಡ್ಯಾಮೇಜ್ ಆಗಿರೋಂಥ ವೆಹಿಕಲ್ಸ್ಗೆ ನಾವು ಇಟ್ಕೊಂಡಿರೋಂಥ ಸ್ಟಾಕ್ಸ್
<laughs> ಹಾಂ ಹಾಂ ಓಕೆ.
ನಮ್ಮ ಪ್ರಸಾದ್ ಅಂತ ಹೇಳಿ
ಹಾಯ್. ಸೊ ಇಲ್ಲಿ ಸ್ಪೇರ್ಸ್ ಎಲ್ಲ ಸಿಗತ್ತೆ.
ಎಲ್ಲ ಸ್ಪೇಸ್ ಇಲ್ಲಿದೆ ಸರ್. ಇಲ್ಲಿದೆ, ಇದೊಂದು ಫ್ಲೋರ್ ಇದೆ, ಮತ್ತೆ ಫಸ್ಟ್ ಫ್ಲೋರ್ ಇದೆ, ಮತ್ತೆ ಮೆಸ್ನನ್ ಒಂದು ಫ್ಲೋರಲ್ಲಿ ಇದೆ ಪಾರ್ಟ್.
ಸೊ ಇಲ್ಲೊಂದು ಫ್ಲೋರಲ್ಲಿದೆ. Okay, tyre changing.
so ಎಲ್ಲ ಹಾಂ Tyre changer, tyre changer ಅಂತಲೇ ಒಂದು ಎಕ್ವಿಪ್ಮೆಂಟ್ ಇದೆ ನಮ್ಮಲ್ಲಿ.
Okay,
So tyre changer, tyre remove ಮತ್ತು ಟೈರ್ ಚೇಂಜರ್ ಇದರಲ್ಲಿ ಆಗುತ್ತೆ. ಸೊ ನೀವು ಇದು ನೋಡ್ಬೋದು ಸರ್, ವೀಲ್ ಬ್ಯಾಲೆನ್ಸಿಂಗ್ ಆಗ್ತಾ ಇದೆ.
ವೀಲ್ ಬ್ಯಾಲೆನ್ಸಿಂಗ್ ಅಲ್ಲ ಇದು?
ಹೌದು ಹೌದು ಸರ್, ಬನ್ನಿ ನಾನು ಹೇಳ್ತೀನಿ. Hello, okay, dickey shock. Yeah yeah dickey, that is that is called dickey shock sir, dickey shock. You please come to workshop sir, will discuss sir.
Sir, ಇವಾಗ ನೆಕ್ಸಾನ್ ಈ ಥರ ಆಗಿದೆ.
ಹಾಂ ಸರ್, ಹಾಂ ಸರ್,
ಹಾಂ, ಇದನ್ನು ಪೂರ್ತಿ ಇವಾಗ ನೆಕ್ಸ್ಟ್ ಅದನ್ನು ಶೋರೂಮ್ ಗಾಡಿ ಥರ ಮಾಡಿ ರೆಡಿ ಮಾಡಿ ಕಳಿಸ್ತೀರಾ?
ಖಂಡಿತ ಖಂಡಿತ ಮಾಡ್ಕೊಡಿ ಸರ್.
ಇದೇನಿದು ಪೇಂಟಿಂಗ್ ಸೆಕ್ಷನಾ?
ಸರ್ ಇದು A T S L G paint booth ಅಂತ ಹೇಳಿ, paint booth paint booth ಅಂತ ಹೇಳಿ.
A T S L G paint booth ಅಂತ.
So ಇಲ್ಲಿ ನಾನು ನಿಮ್ಗೆ ತೋರಿಸ್ಕೊ ಬಂದಾಗೆ ಅಲ್ಲೆಲ್ಲ ಯಾವುದೇ ಫಿಸಿಕಲ್ ಡ್ಯಾಮೇಜ್ ಆಗಿದೆ ಆ ವೆಹಿಕಲ್ಗಳೆಲ್ಲ ಎಲ್ಲ finish, denting work, tinkering work ಎಲ್ಲ ಆದಮೇಲೆ ಫೈನಲ್ ಆಗಿ ಇಲ್ಲಿಗೆ ಬರುತ್ತೆ ಸರ್.
okay, ಹಾಂ, ಇಲ್ಲಿಗೆ ಬರತ್ತೆ.
ನೋಡಿ, ಇದು ಬೂತು, ಬೂತಲ್ಲಿ ಕೆಲಸ ನಡೀತಾ ಇದೆ. ಸೊ ಇದು ಬಂಪರ್ ರೀಪ್ಲೇಸ್ ಇದೆ, ಹೊಸ ಬಂಪರ್, ಪ್ರೈಮರ್ ಹೊಡಿತಾ ಇದ್ದಾರೆ, ಪ್ರೈಮರ್ ಅಪ್ಲೈ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಫೈನಲ್ ಆಗಿ ನಮ್ದು ಇದೊಂದು ಡೀಟೇಲಿಂಗ್ ವರ್ಕ್. ಸೊ ಇಲ್ಲಿ ಎಲ್ಲ ಕೆಲಸ ಆದಮೇಲೆ ಏನು ವಾಷಿಂಗ್ ಎಲ್ಲ ಆಗಿ, ವ್ಯಾಕ್ಯೂಮ್ ಎಲ್ಲ ಹಾಕಿ, ಕಸ್ಟಮರ್ಗೆ ಏನು ಯಾವ ರೀತಿ ರಿಕ್ವೈರ್ಮೆಂಟ್ ಇರುತ್ತೆ, ಪಾಲಿಶಿಂಗ್ ಬೇಕಾ ಪಾಲಿಶಿಂಗ್, ಇಂಟೀರಿಯರ್ ಕ್ಲೀನಿಂಗ್ ಬೇಕಾ ಇಂಟೀರಿಯರ್ ಕ್ಲೀನಿಂಗ್, ಬೇರೆ ಸರ್ಫೇಸ್ಮೆಂಟು, ಬೇರೆ ಯಾವ್ದಾವ ಎನಿ ಎನ್ರಿಚ್ಮೆಂಟ್ ನಾವಿಲ್ಲಿ ಮಾಡ್ಕೊಡ್ತೀವಿ ಸರ್. ಸೊ ಎಲ್ಲ ಸರ್ವಿಸು ಒಂದೇ ರೂಪಲ್ಲಿ ಸಿಗುತ್ತೆ ಸರ್.
ನಾನು ಒಂದು ರೂಪಾಯಿ ಸಿಗತ್ತೆ, ಆಮೇಲೆ ಭಾಳ ರೀಸನಬಲ್ ಆಗಿ ಸಿಗತ್ತೆ, ಒಳ್ಳೆ ಕ್ವಾಲಿಟಿ ವರ್ಕ್ ಸಿಗತ್ತೆ.
ಎಸ್ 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 ಹೌದು ಸರ್, ಹೌದು ಸರ್. ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ sir, compare to any other workshop ಏನು ಪಾರ್ಟ್ಸ್ ನಿಮಗೆ ಗೊತ್ತಿದೆ, ನಾವೇನು ಮಾಡ್ಲಿಕ್ಕೆ ಆಗಲ್ಲ.
ಅದರಲ್ಲಿ ಏನು ಮಾಡಲಿಕ್ಕಾಗ
ಸೊ ಲೇಬರ್ನಲ್ಲಿ ಕಮ್ಮಿ ಅಂತ ಹೇಳಿದ್ರು, ಕನಿಷ್ಠ ಅಂದ್ರೂ ಮೂವತ್ತು ಪರ್ಸೆಂಟ್ ಕಮ್ಮಿ ಅಂತೂ ಇದೇ ಇರುತ್ತೆ ಸರ್ ನಮ್ಮಲ್ಲಿ.
ಥರ್ಟಿ ಪರ್ಸೆಂಟ್ ಬೇರೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರು.
ತರ್ಟಿ ಪರ್ಸೆಂಟ್ ಆದರೂ ಕಮ್ ಯಾವುದಕ್ಕೆ ಕಂಪೇರ್ ಮಾಡೋದು.
ಬಂದಿಲ್ವಾ ಅದು ವೀಲ್ ನಟ್ಟಿನ್ನ? ಹೀಟ್ ಮಾಡಿ ತೆಗಿಬೇಕಾ?
ಅದೇನು ಡ್ರಮ್ ಎಲ್ಲ ಕ್ಲೀನ್ ಮಾಡ್ತಾರದ? Brake drum, brake drum.
Dent ಇದೆಯಲ್ಲ,
ಹಾಂ,
ಡೆಂಟ್ ಇದೆ ಇದೆಲ್ಲ.
ಆ ಡೆಂಟ್ ಇದ್ದರೆ ಅದನ್ನ ಡೆಂಟ್ ತೆಗೆದು ನೀಟಾಗಿ ಅದನ್ನ ಪ್ಯಾನಲ್ನ ಪೇಂಟ್ ಮಾಡ್ಕೊಡ್ತೀವಿ.
ಓಕೆ.
ಹಾಂ,
ಸೊ ಈ ಪೊಸಿಷನ್ ಎಲ್ಲ ಇಲ್ಲಿ ತನಕ ಆಗುತ್ತೆ
ಹೌದು ಹೌದೌದು.
ಓ, ಪೂರ್ತಿ ಆಗತ್ತಾ ಅದು?
ಪೊಸಿಷನ್.
ಇದೇನಾಗಿದೆ ಇಲ್ಲಿ ಇವಾಗ ಗೀರ್ ಥರ ಆಗಿದೆಯಲ್ಲ, ಅದನ್ನ ಅದನ್ನ ಮಾಡಬೇಕಾದ್ರೆ ಏನು ಮಾಡ್ತೀರಿ ನೀವು?
ಅದು ಅದು ನಾವು ಫುಲ್ ಹೊಡಿತೀವಿ. ಇದು ಡೆಂಟ್ ಇದೆ, ಇದು ನೇಲ್ ಫೀಲ್ ಆದರೆ ಇದು ಡೀಪ್ ಸ್ಕ್ರ್ಯಾಚ್ ಇದೆ.
ಹಾಂ ಹಾಂ,
ಪೇಂಟ್ ಕಟ್ ಆಗಿದೆ. ಸೊ ಅದು ನಾವು ಏನು ಮಾಡಬೇಕು, ಮತ್ತೆ ಎಗೇನ್ ಸ್ವಲ್ಪ ಅಲ್ಲಿ ಎಷ್ಟು ಡೆಂಟ್ ಆಗಿದೆ ಅಷ್ಟು ಡೆಂಟ್ ತೆಗೆದು ಆ ಪ್ಯಾನಲ್ ಫುಲ್ ನಾವು ಪೇಂಟ್ ಮಾಡಬೇಕಾಗುತ್ತೆ.
ಓಕೆ. ಓ ಹೌದಾ?
ಮತ್ತೆ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಪ್ಯಾನಲ್ ಫುಲ್ ಪೇಂಟ್ ಮಾಡಿದ್ರೆ ಇದು ಹೋಗುತ್ತೆ.
ಆ ಸ್ಟಿಕ್ಕರಿಂಗ್ ಹೋಗುತ್ತೆ.
ಹಾಂ,
ಹಾಂ,
ಇಲ್ಲ ಓಕೆ, ಏನಾದರೂ ಮಾಡ್ಬೋದು ಅಂದ್ರೆ ಇನ್ ಕೇಸ್ ಇಲ್ಲಿ ಕವರ್ ಮಾಡ್ಬಿಟ್ಟು ಮಾಡ್ಬೋದಲ್ಲ ಸರ್? ಹಾಂ, ಮಾಡ್ಬೋದು.
ಕವರ್ ಮಾಡಿ ಮಾಡ್ಬೋದು.
ನೀವು ಓಕೆ ಅಂದ್ರೆ ಅದು ಸಹ ಮಾಡ್ಕೊಳ್ಳೋಣ.
ಓಕೆ, ಕವರ್ ಮಾಡ್ಬೋದಲ್ವಾ? ಅದು ಕವರ್ ಮಾಡಿ ಮಾಡ್ಬೋದು.
ಬಟ್ ಏನು ನಾರ್ಮಲ್ ಒಂದು ಅವರ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಟೈಮ್ ಜಾಸ್ತಿ.
<laughs> ಕೆಲಸ ಜಾಸ್ತಿ ಆಗತ್ತೆ. ಆಯಿಲು, ಕೂಲೆಟ್ಟ ಎಲ್ಲ ಬಾಷು.
Sir, oil, coolant, fluid, oil
oil ಇಲ್ಲ
ಒಂದು ನಿಮಿಷ, ಒಂದು ನಿಮಿಷ.
filter ಮತ್ತು ಇದೆಲ್ಲ, ಹಾಂ ಆಯಿಲ್ ಫಿಲ್ಟ್ರು.
ಆಯಿಲ್
ಮತ್ತು ಇದು ನೋಡಿ
ಸೊ ಇದು ಇದು ಹಳೇದಲ್ಲ, ತೆಗ್ದಿದ್ದಲ್ಲ, ಅದು ಹೊಸದು ಹಾಕ್ತಾ ಇರೋದು. ಓಕೆ, ಬಾಷ್.
ಬಾಷ್
ಈ ಫೈವ್ ಫಾರ್ಟಿನಾ ಇದು? ಫೈವ್ ಫಾರ್ಟಿ ಬಾಷ್ದೇನೆ.
ಬಾಷ್
ಏರ್ ಫಿಲ್ಟ್ರಾ ಇದು?
ಹಾಂ ಹೌದು.
ಇದು ಬಾಷೆ, ಇದು ಬಾಷೆ.
ಹಾಂ ಹೌದು ಸರ್.
ಆ ಕಡೆ ಅಲ್ಲ,
ಹಾಂ, left side sir. Quarter panel dent ಆಗಿತ್ತು ಸರ್, ಈ ಪೊಸಿಷನ್ ಆಗಿತ್ತು.
ಅದೇ ಇಲ್ಲಿ ಸ್ಕ್ರ್ಯಾಚ್ ಥರ ಆಗಿತ್ತು, ಇಲ್ಲಿ ಡೆಂಟ ಆಗಿತ್ತು.
ಹಾಂ, ಡೆಂಟ್ ಆಗಿತ್ತು.
ಹಾಂ,
ಕ್ವಾರ್ಟರ್ ಪ್ಯಾನಲ್ ಫುಲ್ ರಿಪೇರಿ ಆಗಿ ಪೇಂಟ್ ಆಗಿದೆ, ವಿತ್ ಸ್ಟಿಕ್ಕರ್ ಸೇವ್ ಮಾಡಿ ಕೊಟ್ಟಿದೆ ನಿಮಗೆ.
ಆಮೇಲೆ ಮೇಲ್ಗಡೆ ರೂಫಿಂಗ್ ಸೌಂಡ್ ಇತ್ತು.
ಹಾಂ, ರೂಫ್ ಒಳಗಡೆ ನಿಮ್ಗೆ ಇದನ್ನ ಹಾಕಿದ್ರಲ್ಲ, ಅದರಲ್ಲೆಲ್ಲ ಬೋಲ್ಟ್ ಬೋಲ್ಟ್ ಎಲ್ಲ ಲೂಸ್ ಆಗಿತ್ತು ಸರ್.
ಹಾಂ,
ರೂಫ್ ಲೈನರ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಿಬಿಟ್ಟು ವೈರಿಂಗ್ ಒಂದು ಸ್ವಲ್ಪ ಇಶ್ಯೂ ಇತ್ತು ಅಲ್ಲಿ, ವೈರಿಂಗ್ ನಾ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ರೂಫ್ ಲೈನರ್ ಎಲ್ಲ ರಿಫಿಕ್ಸ್ ಮಾಡಿ ಕೊಟ್ಟಿದ್ದೇನೆ.
ಓ ಹೌದಾ? ಹಾಂ ಹಾಂ, ಅದಕ್ಕೇನ ಅದು ಸೌಂಡ್ ಬರ್ತಾ ಇದ್ದಿದ್ದು ಅದು.
ಅದಕ್ಕೆ ಸೌಂಡ್ ಬರ್ತಾ ಇತ್ತು ಸರ್. ಓಕೆ.
ಆಮೇಲೆ ಆ ಹಿಂದಗಡೆ ಶಾಕ್ಸ್ ಹೋಗಿತ್ತು, ಆ ಶಾಕ್ಸ್ ರಿಪ್ಲೇಸ್ ಆಗಿದೆ.
ಹಾಂ, ಶಾಕ್ಸ್ ಎರಡು ರಿಪ್ಲೇಸ್ ಆಗಿದೆ ಸರ್.
ಹಾಂ,
ಶಾಕ್ ಅಬ್ಸರ್ವರ್ ಪಕ್ಕ ನಿಮ್ಗೊಂದು ಬಫರ್ ಅಂತ ಬರುತ್ತೆ.
ಹೌದು
ಬಫರ್ ಬಂದ್ಬಿಟ್ಟು ಎರಡು ವೀಕ್ ಆಗಿತ್ತು, ಎರಡು ಸೈಡೂ ವೀಕ್ ಆಗಿತ್ತು.
ಹೌದು.
ಎರಡು ಬಫರ್ ಎಲ್ಲ ರಿಪ್ಲೇಸ್ ಮಾಡಿದ್ರೆ ನಿಮ್ಗೆ ಬ್ಯಾಕ್ ಸೈಡಿಂದ ಏನು ಸೌಂಡ್ ಬರಲ್ಲ ಈಗ, ಎಲ್ಲ ಕ್ಲಿಯರ್ ಆಗಿದೆ, ಏನು ಡೌಟ್ ಇಲ್ಲ.
ಹ್ಞೂ ಸ್ನೇಹಿತರೆ, ನಾನು ಈ ಶೋರೂಮ್ದ ಅಡ್ರೆಸ್ಸು ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, Location ಕೂಡ ಮೆನ್ಷನ್ ಮಾಡಿರ್ತೀನಿ. ನೀವು Travelling Trekker ನೋಡ್ಕೊಂಡು ಬಂದ್ವಿ ಅಂತ ಹೇಳಿದ್ರೆ ನಿಮಗೆ ನಾನು ಸಾಗರ್ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಹಾಗೆ ಇವರ ಓನರ್ಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ ನಾನು. ರಿಟೈಲ್ ಆಗಿ ನಮಗೆ ಏನು ಯಾವ ಥರ ವರ್ತಾಗಿ ಮಾಡಿಕೊಟ್ಟಿದ್ದಾರೆ ಅದೇ ಥರ ವರ್ತಾಗಿ ಮಾಡಿಕೊಡ್ಲಿ ಅನ್ನೋದಷ್ಟೇ ನನ್ನ ಅಪೇಕ್ಷೆ. ಯಾಕಂತ ಹೇಳಿದ್ರೆ ನೋಡಿದಿರ, ಕೇದಾರ್ನಾಥ್ವರೆಗೂ ಹೋಗಿ ಸುಮಾರು ಏಳು ಸಾವಿರ ಕಿಲೋಮೀಟ್ರ್ ಹೋಗಿ ನನಗೆ ಸ್ವಲ್ಪ Bosch car service, Pranav automobiles ಏನಿದೆ, ಸೊ ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಬಿಲ್ಲಲ್ಲೂ ಕೂಡ ತುಂಬ ರೀಸನಬಲ್ ಆಗಿ ಮಾಡಿಕೊಟ್ಟಿದ್ದಾರೆ. ಸೊ ಬನ್ನಿ, ಬಂದು ನನ್ನ ಕಡೆಯಿಂದ ಬಂದರೆ ನಾನು ಅವ್ರ ಹತ್ರ ಇನ್ನೊಮ್ಮೆ ಮಾತಾ ಮಾತಾಡ್ತೀನಿ ನಾನು. ಒಂದಷ್ಟು ಡಿಸ್ಕೌಂಟ್ ಮಾಡಿ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಜೊತೆಗೆ ಕ್ವಿಕ್ ಸರ್ವಿಸ್ ಮಾಡೋ ಹಾಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆಗಲಿ ಸಾಗರ್ ಅವರೇ, thank you, thank you so much, thank you.
Okay sir, thank you thank you.
Arun sir, ತುಂಬ ಧನ್ಯವಾದಗಳು. ಸಾಕಷ್ಟು ಎಲ್ಲ ಪ್ರಸಿದ್ಧ ದೇವಸ್ಥಾನಗಳು, ಪ್ರವಾಸಿ ತಾಣಗಳು, ಇವನ್ ಮಾತ್ರ ನೀವು ಏನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ರಿ. ನಮ್ಮ ಎಲ್ಲ ಪ್ರತಿಯೊಬ್ಬರು ವೀಕ್ಷಕರಿಗೆ ತಲುಪಿಸ್ತಾ ಇದ್ರಿ ಮನೆ ಮನೆ. ಬಟ್ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ಪ್ರಣವ್ ಆಟೋಮೋಟಿವ್ ಬಾಷ್ಕರ್ ಸರ್ವಿಸ್ ವರ್ಕ್ಶಾಪಿಗೆ ಬಂದಿದ್ದೀರಾ. ತುಂಬ ಖುಷಿ ಆಗ್ತಾ ಇದೆ. ನಮ್ಮೆಲ್ಲ ಏನು ಸ್ಟಾಫ್, ಏನು ನಮ್ಮ ಎಂಪ್ಲಾಯೀಸ್ಗಳಿದ್ದಾರೆ, ಅವರೆಲ್ಲರ ಪರವಾಗಿ, ಪ್ರಣವ್ ಆಟೋಮೋಟಿವ್ ಪರವಾಗಿ ನಮ್ಮ ತುಂಬ ಹೃದಯದ ಧನ್ಯವಾದಗಳು sir.
Thank you, thank you sir, thank you so much.